ನಮಗೆ ಕಷ್ಟ ಅಂತ ಬಂದಾಗ ನಾವು ಪೊಲೀಸರ ಹತ್ರ ಹೋಗ್ತೀವಿ. ಇವತ್ತು 4 ಕೆಜಿ ಚಿನ್ನ, 80 ಲಕ್ಷ ಡಾಲರ್ಸ್ ಅಮೌಂಟ್ ಅನ್ನ ಕಳ್ಕೊಂಡಂತ ಒಂದು ಕುಟುಂಬ, ಅವ್ರಿಗೆ ಎಷ್ಟು ನೋವಾಗಿರ್ಬೇಕು. ಅವರು ಹಾರ್ಡ್ ಅರ್ನ್ ಮನಿ ಇರುತ್ತೆ ಅದು. ಅಷ್ಟು ದುಡ್ದಂತ ದುಡ್ಡನ್ನ 1 ರೂಪಾಯಿ ರಿಕವರಿನ ವಾಪಸ್ ಕೊಡೋ ರೀತಿ ಆ ಕೇಸನ್ನ ಮುಚ್ಚಾಕಿ ಇವತ್ತು ಪೊಲೀಸ್ನವರು ಅವ್ರು ಹೆಂಗ್ ಬೇಕಂಗೆ ಚಾರ್ಜ್ ಶೀಟ್ ಗಳನ್ನ ಬರೀತಾರೆ, ಹೆಂಗ್ ಬೇಕಂಗೆ FIR ಬರೀತಾರೆ, ಹೆಂಗ್ ಬೇಕಂಗೆ ಕಂಪ್ಲೇಂಟ್ ನ ಬರ್ಸ್ಕೊಳ್ತಾರೆ. ನೀವು ಏನೋ ಕಂಪ್ಲೇಂಟ್ ಕೊಡಕ್ ಹೋಗಿರ್ತೀರಿ, ಬಟ್ ಅವ್ರು ಬರ್ಸ್ಕೊಳ್ಳೋ ಕಂಪ್ಲೇಂಟೇ ಬೇರೆ ರೀತಿ ಇರುತ್ತೆ. ಹಾಯ್, ನಮಸ್ಕಾರ. ನಾನು ನಿಮ್ಮ ಮಣಿ ಶಶಾಂಕ್ ಬಿ ಗೌಡ ಅಡ್ವೊಕೇಟ್. ಎಂದಿನಂತೆ ಇವತ್ತು ಸಹ ಇನ್ನೊಂದು ವಿಶೇಷವಾದ ಪ್ರಕರಣ ಜೊತೆ ಬಂದಿದ್ದೀವಿ. ನಾವು ಊರುಗಳಲ್ಲಿ, ಹಳ್ಳಿಗಳಲ್ಲಿ ದನಗಳು ಹೊಲಕ್ಕೆ ಬರಬಾರ್ದು ಅಂತ ಬೇಲಿ ಹಾಕ್ತಿವಿ. ಸೊ ಬೇಲಿನೇ ಎದ್ದು ಹೊಲ ಮೇಯ್ದ್ರೆ ಮುಂದೆ ಏನಾಗುತ್ತೆ? ಏನಕ್ಕಪ್ಪ ಈ ಗಾದೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ನಮಗ್ ಮೋಸ ಆಗಿದೆ, ನಮಗ್ ವಂಚನೆ ಆಗಿದೆ ಅಂತ ಹೇಳಿ ನಾವು ಕಂಪ್ಲೇಂಟ್ ಕೊಡೋದಕ್ಕೆ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀವಿ. ಆದ್ರೆ ಪೊಲೀಸ್ನವರೇ ಮೋಸ ಮಾಡಿದ್ರೆ, ಪೊಲೀಸ್ನವರೇ ವಂಚನೆ ಮಾಡಿದ್ರೆ ನಾವೆಲ್ಲಿ ಹೋಗ್ಬೇಕು? ಸೊ ಇವತ್ತಿನ ಕೇಸ್ ಅದೇ. ಹೀಗೆ ಬೆಂಗಳೂರಿನ ಒಂದು ಬೆಳೀತಿರ್ತಕ್ಕಂಥ ಒಂದು ಪೊಲೀಸ್ ಸ್ಟೇಷನ್ ಪ್ರಕರಣ ಇದು. ಆ ಪೊಲೀಸ್ ಸ್ಟೇಷನ್ನಿನ ಒಬ್ಬ ಇನ್ಸ್ಪೆಕ್ಟರ್, ಒಬ್ಬ PSI, ಅದೇ ರೀತಿ 4 ಜನ PCಗಳು ಮಾಡಿದಂತಹ ವಂಚನೆ. ಈ ಪ್ರಕರಣದಲ್ಲಿ ಒಂದು ಶ್ರೀಮಂತ ಕುಟುಂಬ, ಆ ಕುಟುಂಬದ ಕೆಲವು ಸದಸ್ಯರುಗಳು ಫಾರಿನ್ ಅಲ್ಲಿ ಇರ್ತಾರೆ. ಸೊ ಅವರು ಆವಾಗವಾಗ ಬಂದು US ಇಂದ ಬೆಂಗಳೂರಿಗೆ ಬಂದು ಸೊ ಇಲ್ಲಿ ಸ್ವಲ್ಪ ದಿನ ಇರ್ತಾರೆ, US ಸ್ವಲ್ಪ ದಿನ ಇರ್ತಾರೆ. ಹೀಗಿರುವಾಗ ಅವ್ರು ಯಾವಾಗ US ಇಂದ ಇಲ್ಲಿ ಬರ್ತಾರೆ, ಮನೆ ಕೆಲಸ ಮಾಡೋದಕ್ಕೆ ಕೆಲವರನ್ನ ಹೈಯರ್ ಮಾಡ್ಕೊಳ್ತಾರೆ. ಸೊ ಅವ್ರು ಯಾವ ರೀತಿ ಅಂದ್ರೆ ತಿಂಗಳು ಸ್ಯಾಲರಿ ಮೇಲೆ ಹೈಯರ್ ಆಗ್ತಾರೆ. ಈ ಮನೆ ಕೆಲಸ ಮಾಡಕ್ಕೆ ಬಂದಂತಹ ಇಬ್ರು ಮಹಿಳೆಯರು ಮನೆ ಕೆಲಸ ಮಾಡೋದ್ರ ಜೊತೆಗೆ 1 ತಿಂಗಳು ಆಗುತ್ತೆ, 2 ತಿಂಗಳಾಗುತ್ತೆ. ಸೊ ಇವರು ಈ ಗೋಲ್ಡ್ ನ, ಈ ದುಡ್ಡು ಕಾಸುಗಳನ್ನ, ಹಣನ ಎಲ್ಲೆಲ್ಲಿ ಇಟ್ಟಿರ್ತಾರೆ ಅಂತ ಹೇಳಿ ಎಲ್ಲ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಇವರ ಮೂಲ ಉದ್ದೇಶ ಕಳ್ಳತನ ಆಗಿರೋದಿಲ್ಲ, ಬಟ್ ಆದರೆ ಅಲ್ಲಿ ಇದ್ದಂತಹ 4 ಕೆಜಿ ಚಿನ್ನ ಹತ್ತತ್ರ ಒಂದು 80 ಲಕ್ಷ US dollar ಇಷ್ಟು ದುಡ್ಡು ಅವ್ರ ಕಣ್ಣಿಗೆ ಬೀಳುತ್ತೆ. ಸೊ ಈ ಮಧ್ಯ ಆ ಮನೆ ಓನರ್ ಎಲ್ಲೋ ಹೋದಾಗ, ಇಲ್ಲ ನಿದ್ರೆ ಹೋದಾಗಿರ್ಬೋದು, ಕೆಲಸ ಮಾಡೋ ಟೈಮಲ್ಲಿ ಈ 4 ಕೆಜಿ ಚಿನ್ನ ಮತ್ತೆ ಅದೇನ್ ಅಮೌಂಟ್ ಇತ್ತಲ್ಲ, ಸೊ ಅಷ್ಟು ಅಮೌಂಟ್ ಅನ್ನ ಕಾಲಕ್ರಮೇಣ ಒಂದೊಂದೊಂದೊಂದೊಂದಾಗಿ ತಗೊಂಡ್ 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 ತಗೊಂಡು ಬಂದು ಇವ್ರ ಮನೇಲಿ ಇಟ್ಕೊಂತಾರೆ. ಸೊ ಇದಕ್ಕೆ ಆ ಮಹಿಳೆ ಏನಿದ್ರು ಅವರ ಗಂಡರು ಕೂಡ ಸಾಥ್ ಕೊಟ್ಟಿರ್ತಾರೆ. ಇದಾದ ನಂತರದಲ್ಲಿ ಮನೆಯಲ್ಲಿ ದುಡ್ಡು ಕಳ್ಳತನ ಆಗಿದೆ, ಗೋಲ್ಡ್ ಕಳ್ಳತನ ಆಗಿದೆ ಅಂತೇಳಿ ಮನೆಯವ್ರಿಗೆ ಗೊತ್ತಾಗಕ್ಕೆ ಏನ್ ಜಾಸ್ತಿ ದಿನ ಬೇಕಾಗ್ಲಿಲ್ಲ. ಸೊ ಗೊತ್ತಾದ ತಕ್ಷಣ ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಅನ್ನ ಲಾಡ್ಜ್ ಮಾಡಿದ್ರು. ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ಮೇಲೆ ಮೊದಲನೇ ಸಸ್ಪೆಕ್ಟ್ ಬಂದು ಮನೆ ಕೆಲಸ ಮಾಡೋರು, ಅವ್ರ ಮೇಲೆನೆ ಫಸ್ಟ್ ಅನುಮಾನ ಬರೋದು ಪೊಲೀಸ್ನವ್ರಿಗೆ.
ಸೊ ಅದಾದ್ಮೇಲೆ ಮನೆ ಕೆಲಸ ಮಾಡ್ತಿದ್ದ ಇಬ್ಬರು ಮಹಿಳೆಯರನ್ನ ಕರ್ಕೊಂಡ್ ಬರ್ತಾರೆ, ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಏನು ಸಿಗಲ್ಲ. ಅವ್ರ ಮನೇನ ಸರ್ಚ್ ಮಾಡ್ತಾರೆ, ಮನೆಯಲ್ಲೂ ಏನು ಸಿಗಲ್ಲ. ಅವರ ಫೋನ್ ಕಾಲ್ಸ್ ಎಲ್ಲಾ ನೋಡ್ತಾರೆ, ಏನೂ ಸಿಗಲ್ಲ. ಅಂದ್ರೆ ಇವರಾಗೆ ಯಾರೋ ಒಬ್ರು ಸಪೋರ್ಟ್ ಮಾಡಿರ್ತಾರೆ, ಲೈಕ್ ಯಾವ ರೀತಿ ಅದನ್ನ ನಾವು ತಪ್ಸ್ಕೊಬೇಕು, ಆ ಕಳ್ಳತನ ಪ್ರಕರಣ ಹೆಂಗ್ ಯಾವ ರೀತಿ ತಪ್ಸ್ಕೊಬೇಕು ಅಂತೇಳಿ ಹೇಳ್ಕೊಟ್ಟಿರ್ತಾರೆ. ಇದಾದ್ಮೇಲೆ ಕಂಪ್ಲೇಂಟ್ ಪೆಂಡಿಂಗ್ ಇರುತ್ತೆ. ಪೆಂಡಿಂಗ್ ಇದ್ದಾಗ ಈ ಫಾರಿನ್ ಏನಿದ್ರು ಮನೆಯಲ್ಲಿ ಕಂಪ್ಲೇಂಟ್ ದಾರರು, ದೂರುದಾರರು ಏನಿದ್ರು, ಅವ್ರು ಯಾವ್ದೋ ಕೆಲಸದ ಮೇಲೆ ಮತ್ತೆ ಅಮೆರಿಕ ಹೋಗ್ಬೇಕಾಗಿ ಬರುತ್ತೆ. ಸರಿ, ಪೊಲೀಸರಿಗೆ ಹೇಳಿ ಹೋಗ್ತಾರೆ, ಸರ್ ಈ ತರ ನಮ್ಮ ಮನೆಯಲ್ಲಿ ಇಷ್ಟು ಕಳ್ಳತನ ಆಗಿದೆ, ಒಂದ್ 4 ಕೆಜಿ ಚಿನ್ನ, US dollars ಇಷ್ಟು ದುಡ್ಡು ಕಳ್ಳತನ ಆಗಿದೆ, ದಯವಿಟ್ಟು ನನಗೆ ಇದನ್ನ ನೀವು ಹುಡುಕ್ ಕೊಡ್ಬೇಕು ಅಂತ ಹೇಳಿ ಕಂಪ್ಲೇಂಟ್ ಲಾಡ್ಜ್ ಮಾಡಿ ಇವರು ಅಮೆರಿಕಕ್ಕೆ ಹೋಗ್ತಾರೆ. ಸೊ ದೂರುದಾರರು ಏನಿದ್ದಾರೆ, ಕಂಪ್ಲೇಂಟ್ ಕೊಟ್ಟವರು ಅಮೆರಿಕಕ್ಕೆ ಹೋದ್ರು. ಇಲ್ಲಿ ಪೊಲೀಸರು ಇನ್ವೆಸ್ಟಿಗೇಷನ್ ಅಷ್ಟೇ, ಕಂಪ್ಲೇಂಟ್ ಕೊಟ್ರು, ಅವ್ರು ಹೋದ್ರು, ಮುಗೀತು, ಆ ಕೇಸ್ ಅಲ್ಲೇ ಉಳ್ಕೊಳ್ಳುತ್ತೆ. ನೀವು ಮತ್ತೆ ಬಂದು ಕೇಳೋವರೆಗೂ ಆ ಕೇಸ್ ಮುಂದುವರಿಯಲ್ಲ. ಸೊ ಈ ಮಧ್ಯದಲ್ಲಿ ಏನಾಗುತ್ತೆ, ಆ ಮಹಿಳೆಯ ಗಂಡ ಯಾವ್ದೋ ಒಂದು ಬಾರಲ್ಲಿ ಆ ಒಂದು ಅಮೆರಿಕದ ಡಾಲರ್ನ ಕೊಡ್ತಾನೆ, ಇದಕ್ಕೆ ಎಷ್ಟು ಎಣ್ಣೆ ಬರುತ್ತೆ ಕೊಡಿ ನನ್ಗೆ ಅಂತೇಳಿ. ಬಾರ್ ಓನರು ನಿನಗೆ ಹೆಂಗ್ ಬಂತಿದು ಈ ಕರೆನ್ಸಿ ನೋಟ್, ಹೆಂಗ್ ಬಂದ್ ನಿನಗೆ? ಇಲ್ಲ, ಯಾರೋ ಸಿಕ್ಕಿದ್ರು ಕೊಟ್ರು ಅಂತೇಳಿ. ಸೊ ಇದೇ ತರ 2-3 ಸಲ ಮಾಡಿದಾಗ ಡೌಟ್ ಬರುತ್ತೆ. ಡೌಟ್ ಬಂದಾಗ ಪೊಲೀಸ್ನವ್ರಿಗೆ ಇಂಟಿಮೇಟ್ ಮಾಡ್ತಾರೆ, ಯಾಕಂದ್ರೆ ಬಾರ್ಗೂ ಪೊಲೀಸ್ನವ್ರಿಗೂ ತುಂಬಾ ಕನೆಕ್ಷನ್ ಇರುತ್ತೆ, ಅದೆಲ್ಲರಿಗೂ ಗೊತ್ತಿರೋ ವಿಷಯ. ಸರ್ ಈ ತರ ಯಾರೊಬ್ಬ ಫಾರಿನ್ ಕರೆನ್ಸಿ ತಗೊಂಡ್ಬಂದಿದ್ದಾನೆ, 3 ಸಲ ಬಂದಿದ್ದಾನೆ, ಏನಂತ ವಿಚಾರಿಸಿ ಅಂತೇಳಿ. ಸೊ ಅವನು ಕರ್ಕೊಂಡು ಹೋಗಿ ಕೂರ್ಸ್ಕೊಂಡಾಗ ಅವನು ಫಸ್ಟ್ ಹೇಳೋದಕ್ಕೆ ಹಿಂದೆ ಹಾಕ್ತಾನೆ, ಮತ್ತೆ ಹಾಗೆ ಪೊಲೀಸ್ನವರು ಅವ್ರ ಭಾಷೆಯಲ್ಲಿ ಕೇಳಿದಾಗ ಒಪ್ಕೊಂತಾನೆ, ಹೌದು ಸ್ವಾಮಿ ಈ ತರ ಹಿಂಗ್ ಹಿಂಗಾಗಿದೆ, ಇಷ್ಟಿಷ್ಟು ಮಾಡಿದ್ದಾರೆ ಅಂತೇಳಿ. ಎಗೈನ್ ಅವ್ರು ಯಾರು ಸಪೋರ್ಟ್ ಮಾಡಿದ್ರು ಅವ್ರನ್ನ ಮತ್ತೆ ಆ ಮಹಿಳೆಯರನ್ನ ಕರ್ಕೊಂಡ್ಬಂದು ವರ್ಕ್ ಮಾಡ್ತಾರೆ. ವರ್ಕ್ ಮಾಡಿದಾಗ ಇವ್ರಿಗೆ ಗೊತ್ತಾಗುತ್ತೆ ಹತ್ತತ್ರ 80 ಲಕ್ಷ ಡಾಲರ್, ಅಂದ್ರೆ ಅವತ್ತಿನ ಬೆಲೆ ನನ್ನ ಪ್ರಕಾರ ಒಂದು ಹತ್ತತ್ರ 5 ಕೋಟಿ ಬರ್ಬೋದು. ಈ 5 ಕೋಟಿ ಇಂಡಿಯನ್ ಕರೆನ್ಸಿ, 80 ಲಕ್ಷ ಫಾರಿನ್ ಡಾಲರ್ಸ್, ಇಷ್ಟನ್ನ ರಿಕವರಿ ಮಾಡ್ತಾರೆ. ಇವ್ರಿಗೆ ಗೊತ್ತಾಗಲ್ಲ ಏನ್ ಮಾಡ್ತಾರೆ, ಎಲ್ಲ ರಿಕವರಿ ಮಾಡ್ಕೊಂತಾರೆ. ರಿಕವರಿನ ಎಲ್ಲೂ ತೋರ್ಸಲ್ಲ, 80 ಲಕ್ಷ ಡಾಲರ್ನ ಎಲ್ಲೂ ತೋರ್ಸಲ್ಲ, 4 ಕೆಜಿ ಚಿನ್ನ ಎಲ್ಲೂ ತೋರ್ಸಲ್ಲ. ಇವ್ರು ಏನ್ ಮಾಡ್ತಾರೆ, ಇವ್ರಿಗೆ ಮತ್ತೆ ಹೇಗೆ ದುಡ್ಡು ಕೊಡ್ತಾರೆ, ಯಾರು ಕಳ್ಳರಿಗೇನೆ, ನೋಡಿ ನೀವಿಲ್ಲಿ ಕಾಣಿಸ್ಕೊಂಬೇಡಿ, ನಿಮ್ಗೆ ಇಷ್ಟು ದುಡ್ಡು ಕೊಟ್ಟಿದ್ದೀವಿ, ಈ ಕೇಸ್ ದೊಡ್ಡದಾದ್ರೆ ನೀವು ಜೈಲ್ಗೆ ಹೋದ್ರೆ ವಾಪಸ್ ಬರೋದಿಲ್ಲ, ಇಷ್ಟು ದುಡ್ಡನ್ನು ತಗೊಂಡು ನೀವು ಬೆಂಗಳೂರು ಬಿಡ್ಬೇಕು, ಮತ್ತೆ ಎಲ್ಲೂ ಕಾಣಿಸ್ಕೊಂಬಾರ್ದು, ಮತ್ತೆಲ್ಲಾದ್ರೂ ಕಾಣಿಸ್ಕೊಂಡ್ರೆ ನಾನೇ ನಿಮ್ಮ ಮೇಲೆ ಕೇಸ್ ಹಾಕಿ ಮತ್ತೆ ಒಳಗಡೆ ಕಳಿಸ್ತೀನಿ ಅಂತೇಳಿ ಆ ಏರಿಯಾ ಇನ್ಸ್ಪೆಕ್ಟರ್ ಅವ್ರಿಗೆ ವಾರ್ನಿಂಗ್ ಕೊಟ್ಟು ಜೊತೆಗೆ ದುಡ್ಡು ಕೊಟ್ಟು ಕಳಿಸ್ತಾರೆ. ಅದಾದ್ಮೇಲೆ ಅವ್ರು ಅಪ್ಸ್ಕೊಂಡು ಅವರೆಲ್ಲ ಹೋಗ್ತಾರೆ. ಇದೆಲ್ಲ ಆದಾಗ ಈ ಏನ್ ಉಳಿತಲ್ಲ ದುಡ್ಡು, ಇದನ್ನ ಇವರೇ ಶೇರ್ ಮಾಡ್ಕೊಂಡ್ರು, ಪೊಲೀಸ್ನವರೇ ಶೇರ್ ಮಾಡ್ಕೊಂಡ್ರು, ಕೆಲವೊಬ್ರು ಮನೆಗಳು ಕಟ್ಸ್ಕೊಂಡ್ರು, ಕೆಲವೊಬ್ರು ಊರಲ್ಲಿ ಜಮೀನ್ ತಗೊಂಡ್ರು, ಇನ್ನು ಕೆಲವರು ಏನೇನ್ ಬೇಕೆಲ್ಲ ಶೋಕಿಗಳನ್ನ ಮಾಡಾಯ್ತು. ಇದಾಗ 5 ವರ್ಷ ಆಗುತ್ತೆ. 5 ವರ್ಷಕ್ಕೆ ಆ ಸ್ಟೇಷನ್ ಅಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿದ್ದವರು ಇವಾಗ ಇನ್ಸ್ಪೆಕ್ಟರ್ ಆಗಿದ್ದಾರೆ, ಇನ್ಸ್ಪೆಕ್ಟರ್ ಆಗಿದ್ದವರು DYSP ಆಗಿದ್ದಾರೆ. ಇನ್ನು ಪೊಲೀಸ್ ಕಾನ್ಸ್ಟೇಬಲ್ ಬೇರೆ ಬೇರೆ ಸ್ಟೇಷನ್ಗಳಲ್ಲಿ ಆರಾಮಾಗಿ ಡ್ಯೂಟಿ ಮಾಡ್ಕೊಂಡಿದ್ದಾರೆ. ಇದಾದ ಮೇಲೆ ಆಫ್ಟರ್ 5 ಇಯರ್ಸ್ ಆ ಏನ್ ಫಾರಿನ್ ಹೋಗಿದ್ದಂತಹ ವ್ಯಕ್ತಿ ಮತ್ತೆ ಬಂದು ಇಲ್ಲಿ ಕಂಪ್ಲೇಂಟ್ ಅನ್ನ ಫಾಲೋ ಅಪ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿದ್ದಂತ ಒಬ್ಬ ಪ್ರಾಮಾಣಿಕ ಇನ್ಸ್ಪೆಕ್ಟರ್, ನೀವು ಕಂಪ್ಲೇಂಟ್ ಕೊಟ್ಟಿದ್ರಾ, ಎಷ್ಟಾಗಿತ್ತು, ಏನಾಗಿತ್ತು, ಯಾರು ಏನೆಲ್ಲ ವಿಚಾರಿಸಿದಾಗ ಅಲ್ಲಿರ್ತಕ್ಕಂಥ ಒಬ್ಬ ASI, ನಿಷ್ಠಾವಂತ ASI, ಸ್ವಲ್ಪ ಏಜ್ ಆಗಿರುತ್ತೆ, ಅವರು ಆ ಇನ್ಸ್ಪೆಕ್ಟರ್ ಹೇಳ್ತಾರೆ, ಸಾರ್ ಈ ತರ ಆಗಿತ್ತು, ಇವರು ಕಂಪ್ಲೇಂಟ್ ಕೊಟ್ಟು ಹೋದ್ಮೇಲೂ ಮತ್ತೆ ಅವ್ರನ್ನ ಕರ್ಸಿದ್ರು, ಏನೇನು ಮಾಡ್ಕೊಂಡ್ರೆ ಗೊತ್ತಿಲ್ಲ ಸರ್ ಅಂತ ಹೇಳಿದ್ಮೇಲೆ ಇವರು ಒಂದು ರೀಇನ್ವೆಸ್ಟಿಗೇಷನ್, ಪೊಲೀಸ್ನವ್ರ ಮೇಲೆ ರೀಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಕಮಿಷನರ್ಗೆ ಬರೆದು ರೀಇನ್ವೆಸ್ಟಿಗೇಷನ್ ಮಾಡ್ತಾರೆ. ರೀಇನ್ವೆಸ್ಟಿಗೇಷನ್ ಮಾಡಿದಾಗ 2000 ಏನಿತ್ತು ಆ ಇನ್ಸಿಡೆಂಟ್ ಆದಾಗ ಅವರ ಪ್ರಾಪರ್ಟಿ ವ್ಯಾಲ್ಯೂ, ಇವತ್ತಿನ ಪ್ರಾಪರ್ಟಿ ವ್ಯಾಲ್ಯೂ ತುಂಬಾ ವ್ಯತ್ಯಾಸ ಇರುತ್ತೆ. ಬರ್ತಾ ಇರ್ತಾ ಸ್ಯಾಲರಿನಲ್ಲಿ ಅಷ್ಟೊಂದು ಮಾಡಕ್ಕಾಗಲ್ಲ, ತುಂಬಾ ವ್ಯತ್ಯಾಸ ಇರುತ್ತೆ. ಸೊ ಇದನ್ನ ಮನಗಂಡು ಏನ್ ಮಾಡ್ತಾರೆ ಇನ್ಸ್ಪೆಕ್ಟರ್, ಅವ್ರ ಮೇಲೆ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಕ್ ಹೇಳ್ತಾರೆ. ಒಬ್ಬರು ACP ಕಡೆಯಿಂದ ಇನ್ವೆಸ್ಟಿಗೇಷನ್ ಆಗುತ್ತೆ. ಸೊ ಇನ್ವೆಸ್ಟಿಗೇಷನ್ ಆದಾಗ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ ಮತ್ತೆ 4 ಜನ PCಗಳು ತಪ್ಪು ಮಾಡಿದ್ದಾರೆ ಅಂತ ಹೇಳಿ ಕಂಡು ಬರುತ್ತೆ. ಆಮೇಲೆ ಇವ್ರು ಯಾರು ಮನೆಗೆಲಸದವ್ರಿದ್ರು ಅವ್ರನ್ನ ಟ್ರೇಸ್ ಮಾಡ್ತಾರೆ, ಅವ್ರನ್ನ ಹಿಡ್ಕೊಂಡ್ ಬರ್ತಾರೆ, ಅವ್ರು ಈ ರೀತಿ ಎಲ್ಲ ಮಾಡಿದ್ರು ಅಂತ ಹೇಳಿ ಸ್ಟೇಟ್ಮೆಂಟ್ ಕೊಡ್ತಾರೆ. ಇದ್ರಲ್ಲಿ ಅವರು ಕೂಡ ಅಕ್ಯೂಸರ್ ಆಗ್ತಾರೆ. ಇನ್ಸ್ಪೆಕ್ಟರ್ ಮತ್ತೆ ಎಲ್ಲರೂ JC ಕಳಿಸ್ತಾರೆ. ಸೊ JC ಹೋಗಿ JC ಇಂದ ಬಂದ ಮೇಲೆ ಮತ್ತೆ ಕೆಲಸ ತಗೊಳ್ಳೇಬೇಕಂತ ತುಂಬಾ ಪ್ರಯತ್ನ ಪಡ್ತಾರೆ. ಅಂದಿನ ಗೃಹ ಸಚಿವರು ಯಾವುದೇ ಕಾರಣಕ್ಕೂ ಅದಕ್ಕೆ ಆಸ್ಪದ ಕೊಡೋದಿಲ್ಲ. ಇವತ್ತಿಗೂ ಕೂಡ ಅವ್ರಿಗೆ ಕೆಲಸ ಇಲ್ಲ, ಪೊಲೀಸ್ನವ್ರುಗಳಿಗೆ ಬೇರೆ ಬೇರೆ ಕೆಲಸಗಳನ್ನ ಮಾಡ್ಕೊಂಡಿದ್ದಾರೆ. ಇವತ್ತಿಗೂ ಕೂಡ ಅವರು ಅಪರಾಧಿಗಳೇ, ಕೇಸ್ಗಳಿನ್ನೂ ನಡೀತಾ ಇದೆ. ಸೊ ಏನಕ್ಕೆ ಈ ವಿಷಯ ತಗೊಂಡ್ವಿ ಅಂತ ಹೇಳಿದ್ರೆ, ನಮಗೆ ಕಷ್ಟ ಅಂತ ಬಂದಾಗ ನಾವು ಪೊಲೀಸ್ನವ್ರ ಹತ್ರ ಹೋಗ್ತೀವಿ. ಇವತ್ತು 4 ಕೆಜಿ ಚಿನ್ನ 80 ಲಕ್ಷ ಡಾಲರ್ಸ್ ಅಮೌಂಟ್ ಅನ್ನ ಕಳ್ಕೊಂಡಂತ ಒಂದು ಕುಟುಂಬ, ಅವ್ರಿಗೆ ಎಷ್ಟು ನೋವಾಗಿರ್ಬೇಕು. ಅವರು ಹಾರ್ಡ್ ಅರ್ನ್ ಮನಿ ಇರುತ್ತೆ ಅದು, ಅಷ್ಟು ದುಡ್ದಂತ ದುಡ್ಡನ್ನ 1 ರೂಪಾಯಿ ರಿಕವರಿನ ವಾಪಸ್ ಕೊಡೋ ರೀತಿ ಆ ಕೇಸನ್ನ ಮುಚ್ಚಾಕಿ ಇವತ್ತು ಪೊಲೀಸ್ನವರು ಅವ್ರು ಹೆಂಗ್ ಬೇಕಂಗೆ ಚಾರ್ಜ್ ಶೀಟ್ ಗಳನ್ನ ಬರೀತಾರೆ, ಹೆಂಗ್ ಬೇಕಂಗೆ FIR ಬರೀತಾರೆ, ಹೆಂಗ್ ಬೇಕಂಗೆ ಕಂಪ್ಲೇಂಟ್ ನ ಬರ್ಸ್ಕೊಳ್ತಾರೆ. ನೀವು ಏನೋ ಕಂಪ್ಲೇಂಟ್ ಕೊಡಕ್ ಹೋಗಿರ್ತೀರಿ, ಬಟ್ ಅವ್ರು ಬರ್ಸ್ಕೊಳ್ಳೋ ಕಂಪ್ಲೇಂಟೇ ಬೇರೆ ರೀತಿ ಇರುತ್ತೆ. ಹಾಗಾಗಿ ಇವತ್ತಿನ ದಿನಗಳಲ್ಲಿ ಪೊಲೀಸ್ ಸ್ಟೇಷನ್ಗಳು ಕೆಲವೊಂದು ಹೇಳಲಿಕ್ಕಾಗಲ್ಲ, ಆ ರೀತಿ ಎಲ್ಲ ನಡ್ಸ್ಕೊಂತಾ ಇದಾರೆ. ಸೊ ಇದು ಕಾಲಕ್ರಮೇಣ ಕಡಿಮೆ ಆಗ್ಬೇಕು. ಎಲ್ಲರೂ ನಾಗರಿಕರಿದ್ದೀವಿ, ಅನಾಗರಿಕ ರೀತಿ ಪೊಲೀಸ್ನವರೇ ವರ್ತನೆ ಮಾಡಿದ್ರೆ, ಕಳ್ಳರ ರೀತಿ ಪೊಲೀಸ್ನವರೇ ಏನು ವಸೂಲಿಗಿಳಿದ್ರೆ ಜನಸಾಮಾನ್ಯರ ಗತಿ ಏನಾಗುತ್ತೆ? ಹಾಗಾಗಿ ಯಾರೇ ತಪ್ಪು ಮಾಡಿದ್ರು all are equal before the law, ಈ ಒಂದು ಏನ್ ಕಾನ್ಸೆಪ್ಟ್ ಇದೆ, ಸೊ ಇದ್ರಲ್ಲಿ ಬಂದೇ ಬರ್ತಾರೆ.